ನಾನು ಭಾರತ ಮಾತೆ, ಈ ಪರಮ ಪುಣ್ಯ ಭೂಮಿಯ ಜನ್ಮದಾತೆ. ನನ್ನನ್ನು ಇಂಡಿಯಾ ಎಂದೂ ಕರೆಯುತ್ತಾರೆ. ಶತಶತಮಾನಗಳಿಂದಲೂ ನನ್ನ ಮಡಿಲಿನಲ್ಲಿ ನಡೆಯುತ್ತಿರುವ ಎಲ್ಲ ಆಗುಹೋಗುಗಳನ್ನು ನಾನು ಮೂಕ ಸಾಕ್ಷಿಯಾಗಿ ನೋಡುತ್ತಿದ್ದೇನೆ. ನನ್ನ ಒಬ್ಬೊಬ್ಬ ಮಗುವಿನ ಹೆಜ್ಜೆ ಗುರುತನ್ನೂ ಹೊತ್ತಿದ್ದೇನೆ. ನನಗೆ ನನ್ನೆಲ್ಲ ಮಕ್ಕಳು ಅಮೂಲ್ಯ. ಆದರೆ ನನ್ನ ಹೃದಯದಾಳದಲ್ಲಿ ಕೆಲವು ವಿಶೇಷ ಮಕ್ಕಳಿದ್ದಾರೆ, ಅನರ್ಘ್ಯ ರತ್ನಗಳು. ಅವರ ಹೆಜ್ಜೆ ಗುರುತುಗಳನ್ನು ನಾನು ಶಾಶ್ವತವಾಗಿ ಉಳಿಸಿಕೊಳ್ಳ ಬಯಸುತ್ತೇನೆ. ಅವರಿಗೆ ಕರ್ತವ್ಯದ ಬಂಧನವಿಲ್ಲದಿದ್ದರೂ ಅವರ ಪ್ರೇಮ ನನ್ನ ಅಂತರಂಗವನ್ನು ತಟ್ಟುತ್ತದೆ. ಇದು ಒಬ್ಬ ತಾಯಿ ಹಾಗೂ ಅವಳ ಮಗುವಿನ ನಡುವಿನ ಅಂತಹ ಒಂದು ಪ್ರೇಮ ಕಥೆ. ಆ ಮಗನು ಅನೇಕರ ಬಾಳನ್ನು ಬೆಳಗಲು ಬಂದಿರುವ ಒಂದು ಅಮೂಲ್ಯ ರತ್ನ. ಪ್ರೀತಿಯಿಂದ, ಗೌರವದಿಂದ ಎಲ್ಲರೂ ಅಣ್ಣ ಎಂದು ಕರೆಯುವ ಅವನ ಹೆಸರು ಮಡಿಯಾಲ ನಾರಾಯಣ ಭಟ್. ನಾರಾಯಣ ಭಟ್ ಒಂದು ಶ್ರೀಮಂತ ಮನೆತನದಲ್ಲಿ ಶ್ರೀ ತಿಮ್ಮಯ್ಯ ಭಟ್ ಹಾಗೂ ಶ್ರೀಮತಿ ಗೌರಮ್ಮನವರ ಮಗನಾಗಿ ಜನಿಸಿದ. ಅದು ದಕ್ಷಿಣ ಕರ್ನಾಟಕದಲ್ಲಿರುವ ಅಳಿಕೆ ಪಂಚಾಯತಿಗೆ ಸೇರಿದ ಮಡಿಯಾಲ ಎಂಬ ಪುಟ್ಟ ಗ್ರಾಮ. ಎರಡನೇ ಮಗನಾದ ನಾರಾಯಣ ತನ್ನ ಮೂವರು ಸೋದರಿಯರ ಜೊತೆ ಬೆಳೆಯುತ್ತಾ ಇಡೀ ಕುಟುಂಬದ ಕಣ್ಮಣಿಯಾದ. ನಾರಾಯಣ ಏಳನೇ ವರ್ಷಕ್ಕೆ ಕಾಲಿರಿಸುತ್ತಿದ್ದಂತೆ ಅವನನ್ನು ಶಾಲೆಗೆ ಸೇರಿಸಿದರು. ಶಾಲೆಯನ್ನು ಮೊದಲ ಬಾರಿ ನೋಡುತ್ತಲೇ ನಾರಾಯಣನಿಗೆ ನಿರಾಸೆಯಾಯಿತು. ಮಡಿಯಾಲದ ಅರಮನೆಯಂಥ ಮನೆಗೆ ಹೋಲಿಸಿದರೆ ಆ ಶಾಲೆ ತೀರಾ ಚಿಕ್ಕದು. ನಾರಾಯಣ ಆ ಶಾಲೆಯಲ್ಲಿ ಮೂರು ವರ್ಷ ವಿದ್ಯಾಭ್ಯಾಸ ಮಾಡಿದ. ಎಳೆಯ ವಯಸ್ಸಿನಲ್ಲೇ ನಾರಾಯಣನಿಗೆ ಮನೆಯಲ್ಲಿ ಆಧ್ಯಾತ್ಮಿಕ ಶಿಕ್ಷಣ ಪ್ರಾರಂಭವಾಯಿತು. ಧಾರ್ಮಿಕ ದೀಕ್ಷೆಯಾದ ಉಪನಯನವೂ ಆಯಿತು. ಉಪವೀತ ಧಾರಣೆಯ ಸಂದರ್ಭದಲ್ಲಿ ಪುರೋಹಿತರು ಬಾಲಕ ನಾರಾಯಣನಿಗೆ ಈ ಜನಿವಾರವನ್ನು ಮದುವೆಯಾಗುವವರೆಗೂ ತೆಗೆಯಬಾರದು ಎಂದರು. ತಕ್ಷಣ ನಾರಾಯಣ ಆ ಹಿರಿಯ ಪುರೋಹಿತರನ್ನು, ನಾನು ಮದುವೆಯಾಗುವುದಿಲ್ಲ ಎಂದು ತೀರ್ಮಾನ ಮಾಡಿದರೆ ಈ ಜನಿವಾರವನ್ನು ಯಾರಿಗೆ ಒಪ್ಪಿಸಲಿ ಎಂದು ಕೇಳಿದ. ನಾರಾಯಣನ ಪ್ರಶ್ನೆಗೆ ಯಾರಿಂದಲೂ ಸೂಕ್ತ ಉತ್ತರ ಬರಲಿಲ್ಲ. ಆದರೆ ನಾರಾಯಣ ಆ ಎಳವೆಯಲ್ಲೇ ಎಲ್ಲರಿಗಿಂತ ಭಿನ್ನವಾದ ತನ್ನದೇ ಆದ ಗುರಿಯನ್ನು ಬೆಳೆಸಿಕೊಂಡಿದ್ದ ಎಂಬುದು ಕುಟುಂಬದವರಿಗೆ ಅರ್ಥವಾಗಲಿಲ್ಲ. ಪ್ರಾಯಶಃ ನಾರಾಯಣನ ಹೃದಯವು ಆ ವೇಳೆಗಾಗಲೇ ಅವನ ಜೀವನದ ಪರಮೋದ್ದೇಶವನ್ನು ಪಿಸುದನಿಯ ಮೂಲಕ ತಿಳಿಸುತ್ತಿದ್ದಿರಬೇಕು. ಪ್ರೈಮರಿ ವಿದ್ಯಾಭ್ಯಾಸ ಮುಗಿಯುತ್ತಲೇ ನಾರಾಯಣನನ್ನು ಪುತ್ತೂರಿನಲ್ಲಿ ಪ್ರೌಢಶಾಲೆಗೆ ಸೇರಿಸಿದರು. ಅಲ್ಲಿ ಹಾಸ್ಟೆಲಿನಲ್ಲಿ ಉಳಿಯಬೇಕಾಯಿತು. ಇದು ಅವನಿಗೆ ಹೊಸ ಅನುಭವ. ಮನೆಯವರ ಒಡನಾಟ ತಪ್ಪಿದುದರಿಂದ ಬೇಸರಗೊಂಡ. ಹಾಗಾಗಿ ತನ್ನ ಸೋದರಿಯರಿಗೆ ಸದಾ ಪತ್ರ ಬರೆಯುತ್ತಿದ್ದ. ನಾರಾಯಣ ಮಿತಭಾಷಿ, ಏಕಾಂತ ಪ್ರೇಮಿ. ಜೊತೆಗೆ ಅವನ ಆರೋಗ್ಯ ಸ್ಥಿತಿಯೂ ಬಹಳ ಸೂಕ್ಷ್ಮ. ಈ ಕಾರಣಗಳಿಂದಾಗಿ ಅವನು ಸಹಪಾಠಿಗಳ ಅಪಹಾಸ್ಯಕ್ಕೆ ಗುರಿಯಾಗುತ್ತಿದ್ದ. ಅದು ನಾರಾಯಣನ ಮೇಲೆ ಪರಿಣಾಮ ಬೀರಿತು.
ವಾರ್ಷಿಕ ಪರೀಕ್ಷೆ ಮುಗಿದ ಮೇಲೆ ಮತ್ತೆಂದೂ ಶಾಲೆಗೆ ಬರುವುದಿಲ್ಲ ಎಂದು ನಿರ್ಧಾರ ಮಾಡಿದ.
I do dimly perceive while everything around me, it ever changes, ever dies, whereas the private eye always changes dim flower change,
ಸಾವಿರದ ಒಂಬೈನೂರ ನಲವತ್ತೊಂದರ ಸಮಯ. ದೇಶದ ಉದ್ದಗಲಕ್ಕೂ ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚು ಭುಗಿಲೆದ್ದು ಉರಿಯುತ್ತಿತ್ತು. Mahatma ಗಾಂಧೀಜಿಯವರ ಹೆಸರು ಪ್ರತಿಯೊಬ್ಬನ ಹೃದಯದಲ್ಲೂ ಮೊಳಗುತ್ತಿತ್ತು. ಮಾಡು ಇಲ್ಲವೇ ಮಡಿ ಎಂಬ ಅವರ ಕರೆಯ ಕಹಳೆ ಪ್ರತಿ ಕಿವಿಯಲ್ಲೂ ರಿಂಗಣಿಸುತ್ತಿತ್ತು.
is created,
Gandhiji ಮತ್ತು ಅವರ ಆದರ್ಶಗಳು ನಾರಾಯಣನ ಹೃದಯದೊಳಗೆ ಪ್ರವೇಶಿಸಿ ಸ್ಥಿರವಾಗಿ ನಿಂತವು.
created. In forming power of is God.
ಅವನ ಅಂತರ್ವಾಣಿಯು ದೇಶ ಸೇವೆ ಮಾಡುವಂತೆ ಪ್ರೇರಿಸುತ್ತಿತ್ತು.
The same that I see merely to the senses can or will persist, He alone is.
Narayana ತೀರಾ ಸರಳ ಜೀವನದತ್ತ ವಾಲಿದ. ಚರಕದಲ್ಲಿ ನೂಲು ತೆಗೆದು Khadi ನೇಯಲಾರಂಭಿಸಿದ. ಮಹಾತ್ಮ ಗಾಂಧಿ, ಸ್ವಾಮಿ ವಿವೇಕಾನಂದ ಮೊದಲಾದ ಹಲವಾರು ದೇಶಭಕ್ತರ ಆಧ್ಯಾತ್ಮಿಕ ಮಾರ್ಗದರ್ಶಿಗಳ ಜೀವನ ಬೋಧನೆಗಳನ್ನು ತುಂಬ ಆಸಕ್ತಿಯಿಂದ ಓದುತ್ತಾ ಹೋದ. ಶಾಲೆಯ ರಜೆ ಮುಗಿಯಿತು. ಶಾಲೆಗೆ, ಹಾಸ್ಟೆಲ್ಗೆ ಮರಳುವುದು ಅನಿವಾರ್ಯವೆಂದು ಮನಗಂಡ ನಾರಾಯಣ ಎಚ್ಚೆತ್ತ ಅಂತಃಶಕ್ತಿಯಿಂದ, ಅತ್ಯುತ್ಸಾಹದಿಂದ, ಆತ್ಮವಿಶ್ವಾಸದೊಂದಿಗೆ ಶಾಲೆಗೆ ಮರಳಿದ. ಪರಿವರ್ತನೆ ಆರಂಭವಾಗಿತ್ತು. ಅವನೀಗ ಬೇರೆಯೇ ನಾರಾಯಣನಾಗಿದ್ದ. ಹೆಚ್ಚು ಆತ್ಮವಿಶ್ವಾಸ ಹೊಂದಿದ್ದ. ಎಲ್ಲರೊಡನೆ ಸ್ನೇಹದಿಂದ ಒಡನಾಡುತ್ತಿದ್ದ. ತನ್ನ ಸಹಪಾಠಿಗಳ ನಡುವೆ ಮೇಲೇಳುತ್ತಿದ್ದ ವಿವಾದಗಳನ್ನು ಬಗೆಹರಿಸಿ ಅವರಿಗೆ ಸ್ನೇಹಪೂರ್ಣವಾಗಿ ಬುದ್ಧಿ ಹೇಳಿದ. ಶಾಲೆಯಲ್ಲಿ ಏರ್ಪಡಿಸುತ್ತಿದ್ದ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ, ಭಾಷಣ ಮಾಡಿದ. ಹೀಗೆ ಅವನಲ್ಲಿದ್ದ ಸುಪ್ತ ಪ್ರತಿಭೆ ಪ್ರಕಾಶಿಸಲಾರಂಭಿಸಿತು. ನಾರಾಯಣನ ಮೇಲೆ ವಿಶೇಷ ಪ್ರಭಾವ ಬೀರಿದವರು ಮುಖ್ಯೋಪಾಧ್ಯಾಯರಾಗಿದ್ದ ರಾಮನ್ ನಂಬಿಯಾರ್. ಅವರು ವಿದ್ಯಾರ್ಥಿಗಳಿಗೆ ಸದಾ ತಿಳುವಳಿಕೆ ಹೇಳುತ್ತಿದ್ದರು. ವಿವೇಚನಾ ಶಕ್ತಿಯನ್ನು ಬೆಳೆಸಿಕೊಳ್ಳುವುದು ಹೇಗೆ, ಇಚ್ಛಾಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ ಎಂಬೆಲ್ಲ ವಿಷಯಗಳನ್ನು ಮನಮುಟ್ಟುವಂತೆ ವಿವರಿಸುತ್ತಿದ್ದರು. ಶಿಕ್ಷಕ ವೃತ್ತಿ ಶ್ರೇಷ್ಠ ವೃತ್ತಿ. ಮಕ್ಕಳ ಕೋಮಲ ಮನಸ್ಸನ್ನು ಸರಿಯಾದ ರೂಪಕ್ಕೆ ತಂದು ಅವರನ್ನು ಸತ್ಪ್ರಜೆಗಳನ್ನಾಗಿ ರೂಪಿಸಲು ಅಧ್ಯಾಪಕರಿಗೆ ವಿಪುಲ ಅವಕಾಶಗಳಿವೆ ಎಂದು ಅವರು ಹೇಳುತ್ತಿದ್ದರು. ಅದು ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸವಿ. ಕ್ವಿಟ್ ಇಂಡಿಯಾ ಚಳವಳಿಯು ದೇಶದೆಲ್ಲೆಡೆ ವ್ಯಾಪಿಸುತ್ತಿತ್ತು. ಎಲ್ಲರಂತೆ ತಾನೂ ಚಳುವಳಿಗೆ ಧುಮುಕಬೇಕೆಂದು ನಾರಾಯಣ ಆಶಿಸಿದ. ಆಗ ನಂಬಿಯಾರವರು, ಮೊದಲು ನಿಮ್ಮ ವಿದ್ಯಾಭ್ಯಾಸ ಮುಗಿಸಿ, ಮುಂದೆ ನೀವು ದೇಶವನ್ನು ಕಟ್ಟಬೇಕಾದರೆ ಶಿಕ್ಷಣವೇ ಬಹುಮುಖ್ಯ ಸಾಧನ ಎಂದು ತಿಳಿ ಹೇಳಿದರು. ನಾರಾಯಣನಿಗೆ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಯಿತು. ಅವನು ವಿವಿಧ ಗ್ರಂಥಗಳನ್ನು ಅಧ್ಯಯನ ಮಾಡಿದ. ತಾನು ಓದಿದ್ದನ್ನು ಕೆಲವು ಆತ್ಮೀಯ ಗೆಳೆಯರೊಂದಿಗೆ ಹಂಚಿಕೊಂಡ. ಆತ್ಮಶಕ್ತಿಯ ತೇಜಸ್ಸು ಮತ್ತು ಬ್ರಹ್ಮಚರ್ಯವೇ ಜೀವನ ವೀರ್ಯನಾಶವೇ ಮೃತ್ಯು ಎಂಬ ಎರಡು ಗ್ರಂಥಗಳು ನಾರಾಯಣ ಮತ್ತು ಅವನ ಗೆಳೆಯರ ಮೇಲೆ ಗಾಢವಾದ ಪ್ರಭಾವ ಬೀರಿದವು. ಉನ್ನತ ಆದರ್ಶಗಳ ತಳಹದಿಯ ಮೇಲೆ ಪರಿಶುದ್ಧ ಜೀವನ ಸಾಗಿಸಬೇಕೆಂಬ ಮಹತ್ವಾಕಾಂಕ್ಷೆಯ ಕಿಡಿ ಅವರಲ್ಲಿ ಪ್ರಜ್ವಲಿಸತೊಡಗಿತು.
ನಾರಾಯಣನ ಮುಂದಿನ ನಡೆಗಳಿಗೆ ವೇಗವರ್ಧಕವಾಗಿ ಕೆಲಸ ಮಾಡಿದ್ದು ಪ್ರೇಮರಾಜ್ಯ ಎಂಬ ಪುಸ್ತಕ. ಆ ಗ್ರಂಥದಲ್ಲಿ ಮಾನವ ಜನಾಂಗದ ಅಭಿವೃದ್ಧಿಗೆ ಅಗತ್ಯವಾದ ನಿಸ್ವಾರ್ಥ ಪ್ರೇಮ, ಆದರ್ಶ ಅಧ್ಯಾಪಕನ ಗುಣಲಕ್ಷಣಗಳು, ಅಧ್ಯಾಪಕ ಮತ್ತು ವಿದ್ಯಾರ್ಥಿಯ ನಡುವೆ ಬೆಳೆಯಬೇಕಾದ ಬಾಂಧವ್ಯ ಮುಂತಾದ ಅಮೂಲ್ಯ ವಿಷಯಗಳಿದ್ದವು. ನಮ್ಮ ದೇಶದಲ್ಲಿರುವ ಬಡತನಕ್ಕೆ ಮೌಲಿಕ ಶಿಕ್ಷಣದ ಕೊರತೆ ಮತ್ತು ಆದರ್ಶ ಶಿಕ್ಷಕರ ಅಭಾವವೇ ಕಾರಣ ಎಂದು ನಾರಾಯಣನಿಗೆ ಅರಿವಾಯಿತು. ವಿದ್ಯಾರ್ಥಿಗಳ ಬುದ್ಧಿಯನ್ನು ಬೆಳಗಿಸಿ ಹೃದಯವನ್ನು ಪರಿವರ್ತಿಸುವ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡುವುದೇ ಇದಕ್ಕೆ ಪರಿಹಾರ ಎಂದು ಅವನಿಗೆ ಮನದಟ್ಟಾಯಿತು. ಆ ಸಮಯದಲ್ಲಿ ದೇಶವನ್ನೇ ನಡುಗಿಸಿದ ಒಂದು ಘಟನೆ ನಡೆಯಿತು. ಅದು ಮಹಾತ್ಮ ಗಾಂಧೀಜಿಯವರ ಬರ್ಬರ ಹತ್ಯೆ. ಆ ಘಟನೆ ನಾರಾಯಣನನ್ನು ತತ್ತರಿಸುವಂತೆ ಮಾಡಿತು. ಅವನು ದಿನಗಟ್ಟಲೆ ರೋದಿಸಿದ. ಪದವಿ ಪೂರ್ವ ಶಿಕ್ಷಣ ಪಡೆಯಲು ನಾರಾಯಣ ಮಂಗಳೂರಿನ ಸೇಂಟ್ ಅಲೋಷಿಯಸ್ ಕಾಲೇಜಿಗೆ ಸೇರಿದ. ಕ್ರಿಶ್ಚಿಯನ್ ಮಿಷನರಿಗಳ ತ್ಯಾಗ ಮನೋಭಾವ ಮತ್ತು ಸ್ವಾರ್ಥರಹಿತ ಸೇವೆಗಳು ನಾರಾಯಣನ ಮೇಲೆ ಪ್ರಭಾವ ಬೀರಿದವು. ತಮ್ಮ ಮಗ ನಾರಾಯಣ ಶೈಕ್ಷಣಿಕವಾಗಿ ಮೇಲ್ಮಟ್ಟದ ಪ್ರಗತಿ ಸಾಧಿಸುತ್ತಿರುವುದನ್ನು ಕಂಡು ತಂದೆ ತಾಯಿಯರಿಗೆ ಸಂತಸವಾಯಿತು. ನಾರಾಯಣ ಡಾಕ್ಟರ್ ಆಗಬೇಕು ಇಲ್ಲವೇ ಎಂಜಿನಿಯರ್ ಆಗಬೇಕು ಎಂಬುದು ಅವರ ಆಸೆ. ಆದರೆ ಆಮೇಲೆ ತಿಳಿಯಿತು, ತಮ್ಮ ಮಗನ ನಿಜವಾದ ಧ್ಯೇಯವೇ ಬೇರೆ ಎಂದು. ಅಧ್ಯಾಪಕನಾಗಿ ದೇಶಕ್ಕೆ ಸೇವೆ ಸಲ್ಲಿಸಬೇಕೆಂಬುದು ಅವನ ಹೃದಯದ ಹಂಬಲವಾಗಿತ್ತು. ಮಹಾತ್ಮ ಗಾಂಧೀಜಿಯವರ ಆದರ್ಶಗಳನ್ನು ಆಚರಿಸಲು ಬರೀ ಖಾದಿ ನೇಯುವುದು, ತೊಡುವುದಕ್ಕಿಂತ ಹೆಚ್ಚಿನದು ಬೇಕಾಗುತ್ತದೆಂದು ನಾರಾಯಣನಿಗೆ ಅರಿವಾಗಿತ್ತು. ಬದಲಾವಣೆ ತನ್ನಿಂದಲೇ ಆರಂಭವಾಗಬೇಕೆಂದು ಅವನು ಅರಿತುಕೊಂಡ. ಇತರರಿಗೆ ಮಾರ್ಗದರ್ಶನ ಮಾಡುವ ಮೊದಲು ತನ್ನಲ್ಲಿ ಪರಿವರ್ತನೆ ಆಗಬೇಕೆಂದು ಅವನು ಮನಗಂಡ. ತನ್ನದೇ ಯೋಚನೆಗಳು, ಮಾತು ಮತ್ತು ಕ್ರಿಯೆಗಳ ಬಗ್ಗೆ ಅವನು ಗಾಢವಾಗಿ ಚಿಂತಿಸಲಾರಂಭಿಸಿದ. ಯೋಗ ಹಾಗೂ ಧ್ಯಾನದ ಕಡೆಗೆ ಆಕರ್ಷಿತನಾದ. ಮುಂದೊಂದು ದಿನ ತಾನು ಬೃಹತ್ ಸಂಸ್ಥೆಯೊಂದನ್ನು ಸ್ಥಾಪಿಸಬೇಕು, ಅಲ್ಲಿ ಸೇವಾ ಕಾರ್ಯಕರ್ತರು ನಿಸ್ವಾರ್ಥಿಗಳಾಗಿ ಬಡಜನರ ಸೇವೆ ಮಾಡಲು ಸಂಕಲ್ಪ ತೊಡಬೇಕು ಎಂದು ನಾರಾಯಣ ಎಳೆಯ ವಯಸ್ಸಿನಲ್ಲೇ ಕನಸು ಕಂಡಿದ್ದ. ಆ ಗುರಿಯನ್ನು ಸಾಧಿಸಲು ತಾನು ಬ್ರಹ್ಮಚಾರಿಯಾಗಿಯೇ ಉಳಿಯಬೇಕೆಂದು ನಿರ್ಧರಿಸಿದ್ದ. ಅವನು ತನ್ನ ಸ್ನೇಹಿತರನ್ನು ಆಗಾಗ ಭೇಟಿಯಾಗಿ ಹಲವು ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದ. ತಮ್ಮ ಗುಂಪಿಗೆ ಅವರು ಮಿತ್ರವೃಂದ ಎಂದು ಹೆಸರಿಟ್ಟರು. ತಮ್ಮ ಮಗ ನಾರಾಯಣ ತನ್ನ ವೃತ್ತಿಯ ಬಗ್ಗೆ ಮನಸ್ಸು ಬದಲಾಯಿಸುತ್ತಾನೆ ಎಂದು ಅವನ ತಂದೆ ತಾಯಿ ಇನ್ನೂ ಆಸೆ ಇಟ್ಟುಕೊಂಡಿದ್ದರು. ಆದರೆ ಅವರಿಗೆ ನಿರಾಸೆಯಾಯಿತು. ನಾರಾಯಣ ಅಧ್ಯಾಪಕ ತರಬೇತಿ ಪದವಿ ಪಡೆಯಲು ಮದ್ರಾಸಿಗೆ ಹೋಗಬೇಕೆಂಬ ತನ್ನ ಮನದಿಚ್ಛೆಯನ್ನು ತೆರೆದಿಟ್ಟ. ನಾರಾಯಣನು ಮದ್ರಾಸಿಗೆ ಹೊರಡುವ ದಿನ ಆ ಮನೆಯನ್ನು ನೋವು ನಿರಾಸೆ ಆವರಿಸಿತ್ತು. ಅಧ್ಯಾಪಕ ತರಬೇತಿ ಆಗತಾನೇ ಪ್ರಾರಂಭವಾಗಿತ್ತು. ಅಷ್ಟರಲ್ಲಿ ತಂದೆಯವರು ತೀವ್ರ ಅಸ್ವಸ್ಥರಾಗಿದ್ದಾರೆಂಬ ಸುದ್ದಿ ಬಂತು. ನಾರಾಯಣ ಕೂಡಲೇ ಮನೆಗೆ ಬಂದ. ಆದರೆ ಅವನು ಬರುವಷ್ಟರಲ್ಲಿ ತಂದೆ ತೀರಿಕೊಂಡಿದ್ದರು. ತಂದೆಯ ವಿಯೋಗವನ್ನು ಸಹಿಸಲಾರದೆ ನಾರಾಯಣ ಬಹಳ ಕಣ್ಣೀರು ಸುರಿಸಿದ.
ಈ ಸಂದರ್ಭದಲ್ಲಿ ತಾಯಿಯ ಜೊತೆಗೆ ಇರಬೇಕಾದ್ದು ಮಗನ ಕರ್ತವ್ಯ ಎಂದು ನಾರಾಯಣನಿಗೆ ಗೊತ್ತಿತ್ತು. ಆದರೆ ಮಾತೃಭೂಮಿಯ ಕರೆ ಅವನ ಹೃದಯದಲ್ಲಿ ಮಾರ್ದನಿಗೊಳ್ಳುತ್ತಿತ್ತು. ಅಧ್ಯಾಪಕ ತರಬೇತಿಯನ್ನು ಪೂರ್ಣಗೊಳಿಸಲು ಮತ್ತೆ ಮದ್ರಾಸಿಗೆ ಹೊರಡುವ ಕೆಚ್ಚೆದೆಯ ನಿರ್ಧಾರ ಮಾಡಿದ. ಅಲ್ಲಿಂದ ತನ್ನ ತಾಯಿ ತಂಗಿಗೆ ಆಗಾಗ ಪತ್ರ ಬರೆಯುತ್ತಾ ತನ್ನ ಜೀವನದ ಧ್ಯೇಯೋದ್ದೇಶಗಳನ್ನು ಸ್ಪಷ್ಟಪಡಿಸುತ್ತಾ ಹೋದ. ಕ್ರಮೇಣ ಮನೆಯವರು ನಾರಾಯಣನ ಉನ್ನತ ಆದರ್ಶವನ್ನು, ದೃಢ ಸಂಕಲ್ಪವನ್ನು ಅರ್ಥ ಮಾಡಿಕೊಂಡರು. ನಾರಾಯಣನಿಗೆ ಇನ್ನೂ ಇಪ್ಪತ್ಮೂರು ವರ್ಷವಾಗಿದ್ದಾಗಲೇ ಮುಖ್ಯೋಪಾಧ್ಯಾಯನಾಗಿ ವಿಟ್ಲ ಪ್ರೌಢಶಾಲೆಯನ್ನು ಮುನ್ನಡೆಸುವಂತೆ ಅವನಿಗೆ ಆಮಂತ್ರಣ ಬಂದಿತು. ಪ್ರಭಾವಶಾಲಿ ಯುವಕ ನಾರಾಯಣ ಶಿಕ್ಷಣ ಕ್ರಮದಲ್ಲಿ ಮೂಲಭೂತ ಬದಲಾವಣೆಗೆ ತೊಡಗಿದ. ಶಿಕ್ಷಣವನ್ನು ಪಠ್ಯಜ್ಞಾನಕ್ಕಷ್ಟೇ ಸೀಮಿತವಾಗಿರಿಸಬಾರದೆಂದು ನಿರ್ಧರಿಸಿದ. ನೈತಿಕ ಹಾಗೂ ಆಧ್ಯಾತ್ಮಿಕ ಶಿಕ್ಷಣವನ್ನು ಅತ್ಯಂತ ಆಸ್ಥೆಯಿಂದ ಜಾರಿಗೊಳಿಸಿದ. ಹೀಗೆ ನಾಲ್ಕು ವರ್ಷಗಳು ಕಳೆದವು. ನಾರಾಯಣನ ಜೀವನದಲ್ಲಿ ನಡೆದ ಒಂದು ಘಟನೆ ಅವನಿಗೆ ವಿದ್ಯಾರ್ಥಿಗಳ ಮೇಲಿದ್ದ ಅಪಾರ ಪ್ರೀತಿಯನ್ನು ತೋರಿಸುತ್ತದೆ. ಆ ಪ್ರೀತಿಯೇ ಶಾಲೆಯಲ್ಲಿ ಸಂಭವಿಸಬಹುದಾಗಿದ್ದ ದುರಂತವೊಂದನ್ನು ತಪ್ಪಿಸಿತು. ವಿದ್ಯಾರ್ಥಿ ಸಂಘದ ಚುನಾವಣೆಗೆ ನಿಂತು ಸೋತಿದ್ದ ಹುಡುಗನೊಬ್ಬ ಅವಮಾನ ದ್ವೇಷದಿಂದ ತನ್ನ ಎದುರಾಳಿಯನ್ನು ಶಾಲಾ ಆವರಣದಲ್ಲಿಯೇ ಇರಿಯಬೇಕೆಂದು ಚೂರಿಯೊಂದನ್ನು ತಂದಿದ್ದ. ಇದು ನಾರಾಯಣನಿಗೆ ಗೊತ್ತಾದಾಗ ಪ್ರೀತಿಯಿಂದಲೇ ಅವನಿಗೆ ತಿಳುವಳಿಕೆ ಹೇಳಿದ. ಇಂತಹ ದುಷ್ಟ ಕಾರ್ಯದಿಂದಾಗುವ ಪರಿಣಾಮವನ್ನು ಮನವರಿಕೆ ಮಾಡಿಸಿದ. ಗುರುಗಳ ಪ್ರೀತಿಗೆ ಕರುಣೆಗೆ ಬೆರಗಾದ ಬಾಲಕ ಕೂಡಲೇ ನಾರಾಯಣನ ಪಾದಕ್ಕೆರಗಿದ ಮತ್ತು ತನ್ನ ಎದುರಾಳಿಯೊಂದಿಗೆ ರಾಜಿಯಾದ. ನಾರಾಯಣನಲ್ಲಿ ನುರಿತ ಶಿಲ್ಪಿಯೊಬ್ಬನ ಕೌಶಲವಿತ್ತು. ವ್ಯಕ್ತಿಯಲ್ಲಿದ್ದ ಬೇಡದ ಗುಣಗಳನ್ನು ತೆಗೆದು ಅವನ ಮೂಲಭೂತ ಸದ್ಗುಣಗಳನ್ನು ಹೊರತರುವ ಸಾಮರ್ಥ್ಯವಿತ್ತು. ಜೇನುಹುಳವು ಮಕರಂದಕ್ಕೆ ಆಕರ್ಷಿತವಾಗುವಂತೆ ಯುವಕರು ನಾರಾಯಣನೆಡೆಗೆ ಸೆಳೆಯಲ್ಪಟ್ಟರು. ದೇಶ ಸೇವೆಗೆ ಮೀಸಲಾದ ವಿರಾಟ್ ಸಂಸ್ಥೆಯೊಂದನ್ನು ಸ್ಥಾಪಿಸಬೇಕೆಂಬ ನಾರಾಯಣನ ಕನಸು ಅವನ ನಡೆ ನುಡಿಗಳಲ್ಲಿ ಹೆಚ್ಚು ಹೆಚ್ಚು ಪ್ರಕಟವಾಗತೊಡಗಿತು. ನಾರಾಯಣನ ಸಂಪರ್ಕಕ್ಕೆ ಬಂದ ಯುವಕರಿಗೆ ಅವನ ಬೋಧಪ್ರದ ಮಾತು ಮತ್ತು ಆಕರ್ಷಕ ವ್ಯಕ್ತಿತ್ವ ಪ್ರೇರಣೆ ನೀಡಿದವು. ಅವನು ಬರೆದ ವಿರಾಟ್ ರೂಪದ ಭಾರತೀಯ ಮಿಷನರಿ ಸಂಸ್ಥೆ ಎಂಬ ಪುಸ್ತಕವು ಬಹಳ ಮಂದಿ ಯುವಕರಿಗೆ ಮಾರ್ಗದರ್ಶಿ ಕೈಪಿಡಿಯಾಯಿತು. ಅವನು ಆರಂಭಿಸಿದ ವಿಚಾರ ವೇದಿಕೆ ತತ್ವ ಸಮೀಕ್ಷೆಯಲ್ಲಿ ತಮ್ಮ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಲು ಎಲ್ಲರಿಗೂ ಅವಕಾಶವಾಯಿತು. ನಾರಾಯಣನಿಗೆ ತನ್ನ ಹಿರಿಯಾಸೆಯನ್ನು ಸಾಕಾರಗೊಳಿಸಲು ಈಗ ನಕ್ಷತ್ರಗಳೆಲ್ಲ ಕೂಡಿ ಬಂದಿದ್ದವು. ಸಂಸ್ಥೆಯೊಂದನ್ನು ಸ್ಥಾಪನೆ ಮಾಡುವ ಮಹತ್ಸಾಹಸಕ್ಕೆ ಮುಂದಡಿಯಿಟ್ಟ. ವಿವಿಧ ಸಂಘ ಸಂಸ್ಥೆಗಳ ನಿಯಮಗಳನ್ನು ಅಧ್ಯಯನ ಮಾಡಿದ. ಕಾನೂನು ತಜ್ಞರ ಸಲಹೆಯನ್ನು ಪಡೆದ. ಅನಂತರ ಸಂಸ್ಥೆಯ ನಿಯಮ ನಿಬಂಧನೆಗಳನ್ನು, ಮಾರ್ಗದರ್ಶಕ ಸೂತ್ರಗಳನ್ನು ತಾನೇ ರಚಿಸಿದ. ಸಂಸ್ಥೆಗೆ ಲೋಕಸೇವಾ ವೃಂದ ಎಂದು ಹೆಸರಿಟ್ಟ. ಈ ಸಂಸ್ಥೆಯು ಮುಂದೊಂದು ದಿನ ಬೃಹದಾಕಾರವಾಗಿ ಬೆಳೆಯುವುದೆಂಬ ಕಲ್ಪನೆ ಆಗ ನಾರಾಯಣನಿಗಾಗಲಿ ಉಳಿದವರಿಗಾಗಲಿ ಇರಲಿಲ್ಲವೆನ್ನಬಹುದು.
ಸಾವಿರದ ಒಂಬೈನೂರ ಅರವತ್ತರ ಡಿಸೆಂಬರ್ ಏಳು ಸಂಸ್ಥೆಯ ಸ್ಥಾಪನಾ ದಿನವೆಂದು ಚರಿತ್ರೆಯಲ್ಲಿ ದಾಖಲಾಯಿತು. ಆತ್ಮಕಲ್ಯಾಣ ಲೋಕಕಲ್ಯಾಣ ಎಂಬುದು ಸಂಸ್ಥೆಯ ಧ್ಯೇಯವಾಕ್ಯವಾಯಿತು. ಅಣ್ಣ ಒಂದು ನೀಲನಕ್ಷೆಯನ್ನು ಸಿದ್ಧಪಡಿಸಿದ. ಸಂಸ್ಥೆಯ ಸದಸ್ಯರು ಪಾಲಿಸಬೇಕಾದ ದಶತತ್ವಗಳನ್ನು ರೂಪಿಸಿದ. ಅವುಗಳೆಂದರೆ ನ್ಯಾಯ, ಪ್ರಾಮಾಣಿಕತೆ, ಕರ್ತವ್ಯನಿಷ್ಠೆ, ಶಿಸ್ತು, ನಮ್ರತೆ, ಶುಚಿತ್ವ, ನಿಸ್ವಾರ್ಥ ಸೇವೆ, ನಿರ್ಭಯತೆ, ದೇಶಪ್ರೇಮ ಮತ್ತು ಅಧ್ಯಾತ್ಮ. ಲೋಕಸೇವಾ ವೃಂದವು ಕೈಗೊಂಡ ಮೊದಲ ಸೇವಾ ಕಾರ್ಯವೇ ಶ್ರಮದಾನ ಅಥವಾ ಶ್ರಮಸೇವೆ. ಸಾವಿರದ ಒಂಬೈನೂರ ಅರವತ್ತೊಂದು ಮತ್ತು ಸಾವಿರದ ಒಂಬೈನೂರ ಅರವತ್ತೆರಡು ನಾರಾಯಣನ ಜೀವನದಲ್ಲಿ ದಾಖಲಾದ ಮಹತ್ವಪೂರ್ಣ ಸಂವತ್ಸರಗಳು. ಈ ಅವಧಿಯು ನಾರಾಯಣನನ್ನು ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಮಡಿಲಿಗೆ ಕರೆತಂದಿತು. ಭಗವಾನರು ಧರೆಗಿಳಿದ ಭಗವಂತ ಎಂಬ ಸತ್ಯವನ್ನು ನಾರಾಯಣ ಅರ್ಥ ಮಾಡಿಕೊಂಡ. ಅಲ್ಲಿಂದ ಮುಂದೆ ತಾನು ಕೈಗೊಳ್ಳುವ ಯಾವುದೇ ಕಾರ್ಯವಿದ್ದರೂ ತನ್ನ ಆರಾಧ್ಯ ದೇವರಾದ ಬಾಬಾರವರ ಮಾರ್ಗದರ್ಶನ ಹಾಗೂ ಅನುಗ್ರಹವನ್ನು ಬೇಡಿದ. ತಾನು ಮಾಡುವ ಎಲ್ಲ ಕಾರ್ಯಗಳನ್ನು ಭಗವಾನರಿಗೆ ಅರ್ಪಿಸಿದ. ಅಳಿಕೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣ ನೀಡುವ ಒಂದು ಶಾಲೆಯನ್ನು ಸ್ಥಾಪಿಸಬೇಕು ಎಂಬುದು ನಾರಾಯಣನ ಮನಸ್ಸಿನಲ್ಲಿದ್ದ ಪ್ರಬಲವಾದ ಇಚ್ಛೆಯಾಗಿತ್ತು. ಹಿತೈಷಿಯೊಬ್ಬರು ಅವನಿಗೆ ಬರೆದ ಪತ್ರವೊಂದು ನಾರಾಯಣನ ನಿಸ್ವಾರ್ಥ ಬಯಕೆಯನ್ನು ಇನ್ನೂ ಮುನ್ನಡೆಸಿತು. ನಾರಾಯಣನ ತಾಯಿ ಶ್ರೀಮತಿ ಗೌರಮ್ಮನವರು ಅಳಿಕೆಯಲ್ಲಿ ತಮ್ಮ ಆಡಳಿತದಲ್ಲಿದ್ದ ಪ್ರಾಥಮಿಕ ಶಾಲೆಯನ್ನು ಸಾವಿರದ ಒಂಬೈನೂರ ಅರವತ್ಮೂರರ ಜೂನ್ ಆರರಂದು ಶಾಲೆಯ ಎಲ್ಲ ಸ್ಥಿರ ಚರ ಆಸ್ತಿಗಳೊಂದಿಗೆ ಲೋಕಸೇವಾ ವೃಂದಕ್ಕೆ ವಹಿಸಿಕೊಟ್ಟರು. ಅಳಿಕೆ ಗ್ರಾಮಕ್ಕೆ ಅದೊಂದು ಸ್ಮರಣೀಯ ದಿನ. ನಾರಾಯಣನ ತಾಯಿ ಮತ್ತು ತಂಗಿಯೂ ಸಂಸ್ಥೆಗೆ ಸೇರಿದರು. ಅಗತ್ಯವಿದ್ದ ಮೂಲ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡುವ ಕಾರ್ಯ ಆರಂಭವಾಯಿತು. ದೇಶ ಸೇವೆಯಲ್ಲಿ ನಾರಾಯಣನಿಗಿದ್ದ ಪ್ರೀತಿ, ಸಮರ್ಪಣಾ ಮನೋಭಾವವನ್ನು ಗಮನಿಸಿದ ಸಮಾಜದ ಗಣ್ಯರು, ರಾಜಕೀಯ ಮುಖಂಡರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕರ್ನಾಟಕ ಸರ್ಕಾರದ ಮಂತ್ರಿಯೊಬ್ಬರು ನಾರಾಯಣನನ್ನು ರಾಜಕೀಯಕ್ಕೆ ಪ್ರವೇಶಿಸುವಂತೆ ಒತ್ತಾಯಿಸಿದಾಗ ಅವನು ಒಪ್ಪಲಿಲ್ಲ. ರಾಜಕಾರಣಿಯಾಗಲು ಬೇಕಾದಷ್ಟು ಜನ ಇದ್ದಾರೆ, ಆದರೆ ನಾನು ಕೈಗೊಂಡಿರುವ ಕಾರ್ಯವನ್ನು ಮಾಡಲು ಯಾರೂ ಇಲ್ಲ ಎಂದು ಅವರ ಆಹ್ವಾನವನ್ನು ನಯವಾಗಿ ನಿರಾಕರಿಸಿದ. ನಾರಾಯಣ ಮಹತ್ಕಾರ್ಯವೊಂದನ್ನು ಸಾಧಿಸಲೆಂದೇ ಹುಟ್ಟಿದವನು. ಅವನ ದೃಷ್ಟಿ ಸದಾ ಆ ಗುರಿಯೆಡೆಗೇ ಇತ್ತು. ತನ್ನ ಜೀವನವನ್ನು ಸೇವೆಗೆ, ಭಗವದ್ಭಕ್ತಿಗೆ ಮೀಸಲಾಗಿರಿಸಿದ್ದ. ಎಲ್ಲರಿಂದ ಅಣ್ಣ ಎಂದೇ ಕರೆಯಲ್ಪಡುತ್ತಿದ್ದ ನಾರಾಯಣ ತನ್ನ ದೇಶದ ಸೋದರ ಸೋದರಿಯರ ದಾರುಣ ಸ್ಥಿತಿಯನ್ನು ನೆನೆ ನೆನೆದು ಕಣ್ಣೀರಿಡುತ್ತಿದ್ದ. ಎಷ್ಟೋ ರಾತ್ರಿಗಳನ್ನು ನಿದ್ರೆಯಿಲ್ಲದೇ ಕಳೆದ. ಈ ನಡುವೆ ಅಳಿಕೆಯ ಶಾಲೆಯು ಹಂತ ಹಂತವಾಗಿ ಮೇಲೇರುತ್ತಾ ಲೋಕಸೇವಾ ಜೂನಿಯರ್ ಕಾಲೇಜಾಗಿ ಬೆಳೆಯಿತು.
ಹೀಗೆ ಲೋಕಸೇವಾ ವೃಂದವು ಸಾಧನೆಯ ಮೆಟ್ಟಿಲುಗಳನ್ನೇರಿ ಹೆಸರು ಮಾಡಿತು. ಅಳಿಕೆಯಲ್ಲಿರುವಂಥ ವಿದ್ಯಾಸಂಸ್ಥೆಯೊಂದು ತಮ್ಮೂರಿನಲ್ಲೂ ಸ್ಥಾಪನೆಯಾಗಬೇಕೆಂದು ಚಿಕ್ಕಬಳ್ಳಾಪುರ ನಿವಾಸಿಗಳು ಬಯಸಿದರು. ನಾರಾಯಣನೇ ಈ ಬಗ್ಗೆ ಮುಂದಾಳತ್ವ ವಹಿಸಬೇಕೆಂದು ಕೇಳಿಕೊಂಡರು. ಭಗವಾನ್ ಬಾಬಾರವರ ಅನುಗ್ರಹದಿಂದ ಮುದ್ದೇನಹಳ್ಳಿ ಎಂಬ ಪುಟ್ಟ ಹಳ್ಳಿ ಆಯ್ಕೆಯಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಾಲಾ ಕಟ್ಟಡದ ನಿರ್ಮಾಣ ಕಾರ್ಯ ಆರಂಭವಾಯಿತು. ಲೋಕಸೇವಾ ವೃಂದದ ಸದಸ್ಯರು ತಮ್ಮ ಸತತ ಪರಿಶ್ರಮ ಹಾಗೂ ದೃಢ ನಿರ್ಧಾರದಿಂದ ಗುರಿ ಸಾಧನೆಯತ್ತ ಮುಂದುವರಿದರು. ಭಗವಾನ್ ಬಾಬಾರವರ ಮೇಲೆ ಅವರಿಗಿದ್ದ ಅಪಾರ ಭಕ್ತಿ, ಶ್ರದ್ಧೆ ಹಾಗೂ ನಿರಂತರ ಪ್ರಾರ್ಥನೆಯು ಅವರಿಗೆ ಶಕ್ತಿ ನೀಡುತ್ತಿತ್ತು. ನಾರಾಯಣನು ರಚಿಸಿದ ಹೃದಯದ ಹಂಬಲ ಎಂಬ ಕವನವು ಅವರೆಲ್ಲರಿಗೆ ನಿತ್ಯದ ಪ್ರಾರ್ಥನೆಯಾಯಿತು.
ಸತ್ಯವೂ ನಿತ್ಯವೂ ಆದಂಥ ಜೀವನವಾ ನಡೆಸುವ ಶಕುತಿಯನು ಯಮಗೆ ನೀಡು ಸ್ವಾಮಿ. ಮನದಂತರಾಳದೋಳು ಎಂದೆಂದೂ
ಈ ಚಟುವಟಿಕೆಗಳ ನಡುವೆಯೂ ನಾರಾಯಣನೊಳಗಿನ ಸಾಹಿತಿ, ಕವಿ, ವಾಗ್ಮಿ ಸುಪ್ತ ಸ್ಥಿತಿಯಲ್ಲಿ ಉಳಿಯಲಿಲ್ಲ. ಅವನಿಂದ ಕಥೆ, ಕವನ, ನಾಟಕ, ಕಾದಂಬರಿಯೂ ಸೇರಿದಂತೆ ಅನೇಕ ಗ್ರಂಥಗಳ ರಚನೆಯಾಯಿತು.
ಭಜಿಸುವ
ಭಾವಾಂಜಲಿ ಎಂಬ ಎಪ್ಪತ್ತು ಕವನಗಳ ಸಂಕಲನವೂ ಅವುಗಳಲ್ಲೊಂದು. ಸಾವಿರದ ಒಂಬೈನೂರ ಎಪ್ಪತ್ತಾರರ ಡಿಸೆಂಬರ್ ಮೂವತ್ತೊಂದು ನಾರಾಯಣನ ಜೀವನದಲ್ಲಿ ಮತ್ತು ಲೋಕಸೇವಾ ವೃಂದದ ಚರಿತ್ರೆಯಲ್ಲಿ ಮತ್ತೊಂದು ಮೈಲಿಗಲ್ಲಾದ ದಿನ. ಸಂಸ್ಥೆಯನ್ನು ಮತ್ತು ಶಿಕ್ಷಣ ಕೇಂದ್ರಗಳನ್ನು ಭಗವಾನ್ ಬಾಬಾರವರಿಗೆ ಸಮರ್ಪಿಸುವುದೆಂದು ನಿರ್ಣಯ ಕೈಗೊಳ್ಳಲಾಯಿತು. ನಾರಾಯಣನು ಬಾಬಾರವರಿಗೆ ಒಂದು ಪತ್ರದಲ್ಲಿ ಈ ನಿರ್ಣಯವನ್ನು ನಿವೇದಿಸಿಕೊಂಡ. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜನವರಿ ಆರರಂದು ಬಾಬಾರವರು ಕೃಪೆ ಮಾಡಿ ಈ ಪ್ರಾರ್ಥನೆಯನ್ನು ಮನ್ನಿಸಿದರು. ಲೋಕಸೇವಾ ವೃಂದದ ಬುನಾದಿಯು ದಿವ್ಯಾನುಗ್ರಹದಿಂದ ಇನ್ನಷ್ಟು ಭದ್ರವಾಯಿತು ಎಂದು ನಾರಾಯಣ ತಿಳಿದ. ಬಾಬಾ ಅವರು ನಾರಾಯಣನಿಗೆ, ನೀನು ಬಂದ ಕಾರ್ಯ ಮುಗಿದಿದೆ, ನೀನೀಗ ಹೋಗಬಹುದು, ಉಳಿದಿರುವುದನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜನವರಿ ಎಂಟನೇ ತಾರೀಕು ನಾರಾಯಣನನ್ನು ಅರಿತ ಜನರಿಗೆ ಆಘಾತ ಕೊಟ್ಟ ದಿನ. ಜಾಜ್ವಲ್ಯಮಾನವಾಗಿ ಬೆಳಗುತ್ತಿದ್ದ ಅಳಿಕೆ ಮುದ್ದೇನಹಳ್ಳಿಯ ದೀಪ ಅನಿರೀಕ್ಷಿತವಾಗಿ ಆರಿಹೋಯಿತು. ಸೂರ್ಯ ಅಸ್ತಮಿಸಿ ಮತ್ತೆಂದೂ ಉದಯವಾಗದ ರೀತಿಯಲ್ಲಿ ನಾರಾಯಣ ಇಹಲೋಕದಿಂದ ನಿರ್ಗಮಿಸಿದ. ನಾರಾಯಣನ ಪ್ರೀತಿಪಾತ್ರರಿಗೆ ಸಹಿಸಲಸಾಧ್ಯವಾದ ದುಃಖ ಉಂಟಾಯಿತು. ಈ ಸಂದರ್ಭದಲ್ಲಿ ಬಾಬಾರವರು ಅವರುಗಳ ಮೇಲೆ ಪ್ರೇಮ ವರ್ಷವನ್ನೇ ಸುರಿಸಿದರು. ಸಾಂತ್ವನದ ನುಡಿಗಳನ್ನಾಡಿ ಭರವಸೆ ತುಂಬಿದರು. ಬಾಬಾರವರು ನಾರಾಯಣನ ತಾಯಿಯನ್ನು ಸಂತೈಸುತ್ತಾ, ದೀಪ ಆರಿ ಹೋಗಲಿಲ್ಲ, ನನ್ನೊಳಗೇ ಸೇರಿಕೊಂಡಿತು ಎಂದು ನುಡಿದರು. ಆ ತಾಯಿ, ಸ್ವಾಮಿ, ನಾರಾಯಣನ ಕನಸಿನ ವಿರಾಟ್ ಮಿಷನರಿ ಸಂಸ್ಥೆಯ ಗತಿಯೇನು ಎಂದು ಕೇಳಿದಾಗ ಬಾಬಾರವರು, ನಾರಾಯಣನ ಕನಸು ಈಡೇರುವುದು, ಮುಂದೊಂದು ದಿನ ಸಂಸ್ಥೆಯಲ್ಲಿ ಅರವತ್ತಲ್ಲ, ಆರುನೂರಲ್ಲ, ಅರವತ್ತು ಸಾವಿರ ತ್ಯಾಗಜೀವಿಗಳಿರುವರು ಎಂದು ಅಭಯವಿತ್ತರು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ನವೆಂಬರ್ ಇಪ್ಪತ್ತ ಮೂರರಂದು ಭಗವಾನ್ ಬಾಬಾರವರ ಜನ್ಮದಿನೋತ್ಸವದ ಶುಭ ಸಂದರ್ಭದಲ್ಲಿ ಬಾಬಾರವರು ತಾವು ಲೋಕಸೇವಾ ವೃಂದವನ್ನು ಸ್ವೀಕರಿಸುವುದಾಗಿ ಅಧಿಕೃತವಾಗಿ ಘೋಷಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಆಗಸ್ಟ್ ಹದಿನಾಲ್ಕರಂದು ಭಗವಾನರು ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮಕ್ಕೆ ಆಗಮಿಸಿ ಸಂಸ್ಥೆಯನ್ನು ವಿಧಿವತ್ತಾಗಿ ಸ್ವೀಕರಿಸಿ ಶ್ರೀ ಸತ್ಯಸಾಯಿ ಲೋಕಸೇವಾ ಟ್ರಸ್ಟ್ ಎಂದು ಪುನರ್ನಾಮಕರಣ ಮಾಡಿದರು. ನಾರಾಯಣನ ಕನಸು ಈಗ ಭಗವಾನ್ ಬಾಬಾರವರ ದಿವ್ಯ ಭುಜಗಳ ಮೇಲೇರಿತು. ಎರಡೂ ವಿದ್ಯಾನಿವೇಶನಗಳು ಬಾಬಾರವರ ಮಾರ್ಗದರ್ಶನದಲ್ಲಿ ಬೆಳೆಯುತ್ತಾ ಬಂದವು. ಬಾಬಾ ಈ ಶಾಲೆಗಳಿಗೆ ಹಲವಾರು ಬಾರಿ ಭೇಟಿ ನೀಡಿ ತ್ಯಾಗಜೀವಿಗಳು ಹಾಗೂ ವಿದ್ಯಾರ್ಥಿಗಳ ಮೇಲೆ ಅನುಗ್ರಹ ವರ್ಷವನ್ನೇ ಸುರಿಸಿದರು. ನಾರಾಯಣ ಭಟ್ಟರ ಮುನ್ನೋಟವನ್ನಿಟ್ಟುಕೊಂಡು ಆಧ್ಯಾತ್ಮಿಕ ಶಕ್ತಿಯ ಮೇಲೆ ಆಧಾರಿತವಾಗಿರುವ ಈ ಎರಡು ವಿದ್ಯಾನಿವೇಶನಗಳು ದೃಢವಾಗಿ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳನ್ನು ದೇಶದ ಆದರ್ಶ ಪ್ರಜೆಗಳನ್ನಾಗಿ ರೂಪಿಸುತ್ತಾ ಮೌಲ್ಯಾಧಾರಿತ ಶಿಕ್ಷಣವನ್ನು ಉಚಿತವಾಗಿ ನೀಡುತ್ತಾ ಬಂದಿವೆ. ಮೂರು ದಶಕಗಳ ನಂತರ ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹನ್ನೊಂದು ಭಗವಾನ್ ಬಾಬಾರವರ ದಿವ್ಯ ರೂಪವು ರೂಪಾತೀತವಾಯಿತು. ನಾರಾಯಣನ ಕನಸು ನಿಜವಾಗುವುದೇ ಎಂದು ನನಗೆ ಸಂದೇಹವಾಯಿತು. ನಾರಾಯಣನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬರೆದಿದ್ದನ್ನು ನಾನು ಜ್ಞಾಪಿಸಿಕೊಂಡೆ.
ಒಂದು ಐತಿಹಾಸಿಕವಾದಂತಹ ಕಾರ್ಯವನ್ನು ಪ್ರಾರಂಭಿಸಲು ಹೊರಟಿದ್ದೇವೆ. ಈ ಜ್ಯೋತಿಯು ನಿರಂತರವಾಗಿ ಪ್ರಜ್ವಲಿಸುತ್ತಿರುವಂತೆ ಮಾಡಲು ನನಗೆ ತೀಕ್ಷ್ಣ ಬುದ್ಧಿಯುಳ್ಳ ದೊಡ್ಡ ಪ್ರಮಾಣದ ಯುವಶಕ್ತಿಯ ಅಗತ್ಯತೆ ಇದೆ. ನನ್ನ ಸ್ವಂತ ಮುಕ್ತಿಯು ನಿಧಾನವಾದರೆ ನನಗೇನೂ ಚಿಂತೆ ಇಲ್ಲ. ದೇಶದ ಮುಕ್ತಿ ನನಗೆ ಹೆಚ್ಚು ಮುಖ್ಯ. ತ್ಯಾಗಜೀವಿಗಳ ಪ್ರಚಂಡ ಸಂಸ್ಥೆಯನ್ನು ಕಟ್ಟಲು ನಾನು ಪರಿಶ್ರಮಿಸುತ್ತೇನೆ. ನನ್ನ ಕನಸು ಸಾಕಾರಗೊಳ್ಳುವ ಮೊದಲೇ ದೇವರು ಅಂದರೆ ಬಾಬಾ ನನ್ನನ್ನು ಸೆಳೆದುಕೊಳ್ಳಬಹುದು. ಆದರೆ ನೀವೆಲ್ಲ ಇಲ್ಲವೇ? ನಾನು ಹೋದರೇನಂತೆ, ಯಾರೋ ಮತ್ತೊಬ್ಬ ವೀರ ಕೈಗೆತ್ತಿಕೊಳ್ಳುತ್ತಾನೆ. ನನ್ನ ವಿಚಾರಗಳು, ಬರಹಗಳು ಎಲ್ಲವೂ ಪುನಶ್ಚೇತನಗೊಳ್ಳುತ್ತವೆ. ಯಾರಾದರೂ ಒಬ್ಬ ಮೊದಲಿಂದ ಪುನಃ ಪ್ರಾರಂಭಿಸುತ್ತಾನೆ.
ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ಮಡಿಯಾಲ ನಾರಾಯಣನ ಹೆಜ್ಜೆ ಗುರುತಿನ ಪಡಿಯಚ್ಚನ್ನು ನಾನು ನೋಡಿದೆ. ಈ ಬಾರಿ ಇನ್ನೂ ವಿಶಾಲವಾದ ಕ್ಷೇತ್ರದಲ್ಲಿ. ಎರಡು ಸಾವಿರದ ಹನ್ನೆರಡರ ನಂತರ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಅತ್ಯಾಶ್ಚರ್ಯಕರವಾದ ರೀತಿಯಲ್ಲಿ ಭವ್ಯ ವಿದ್ಯಾದೇಗುಲಗಳು ಹುಡಿಯೊಡೆಯಲು ಪ್ರಾರಂಭವಾದವು. ಬಾಲಕ ಬಾಲಕಿಯರೆಲ್ಲರಿಗೂ ಮಾನವ ಜೀವನದ ಎಲ್ಲ ರಂಗಗಳಲ್ಲೂ ಉಚಿತ ಶಿಕ್ಷಣ ನೀಡಲಾರಂಭಿಸಿದವು. ಬದಲಾವಣೆಯ ಗಾಳಿ ಬೀಸಲಾರಂಭಿಸಿತು. ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರ ಬೆಳವಣಿಗೆಯೊಂದು ತಲೆ ಎತ್ತಲಾರಂಭಿಸಿತು. ಜೂನ್ ಎರಡು ಸಾವಿರದ ಹದಿನೆಂಟರಲ್ಲಿ ಉತ್ತರ ಕರ್ನಾಟಕದ ಗುಲ್ಬರ್ಗಾದ ಆಕಾಶದಲ್ಲಿ ಒಂದು ನಕ್ಷತ್ರದ ಉದಯವಾಯಿತು. ಅದು ಭಾರತದ ಉಜ್ವಲ ಭವಿಷ್ಯದ ಕುರಿತು ಮುನ್ಸೂಚನೆ ನೀಡಿತು. ಅದು ಸತ್ಯಸಾಯಿ ಮಾನವಾಭ್ಯುದಯ ವಿಶ್ವವಿದ್ಯಾಲಯದ ಸ್ಥಾಪನೆ. ಆಧ್ಯಾತ್ಮಿಕ ಜ್ಞಾನ ಭರಿತವಾದ ಈ ಶಿಕ್ಷಣ ವ್ಯವಸ್ಥೆಯು ಆತ್ಮಸಾಕ್ಷಾತ್ಕಾರ ಹಾಗೂ ವಿಶ್ವದ ಒಳಿತಿಗಾಗಿ ಸೇವೆ, ಈ ಎರಡು ಗುರಿಗಳನ್ನಿಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ನವಯುಗದ ನವ ಪ್ರಪಂಚದ ದೂರದೃಷ್ಟಿಯುಳ್ಳ ನಾಯಕರಾಗಿ ಬೆಳೆಯಲು ದಾರಿ ಮಾಡಿಕೊಡುತ್ತಿದೆ.
ನಾರಾಯಣನು ಜೀವನದ ಪ್ರತಿ ಏರಿಳಿತಗಳನ್ನು ಯಶಸ್ವಿಯಾಗಿ ದಾಟುವುದನ್ನು ನಾನು ನೋಡಿದೆ. ಅವನು ಅನೇಕ ವ್ಯಾಜ್ಯ ತಕರಾರುಗಳನ್ನು ಎದುರಿಸಬೇಕಾಯಿತು. ಅವುಗಳಲ್ಲಿ ನಿರ್ದಯವಾದ ಹತ್ಯಾ ಪ್ರಯತ್ನವೂ ಒಂದು. ನನಗೆ ಅದೊಂದು ಅತಿ ಸಂಕಟದ ದಿನ. ನಾನು ಅದನ್ನು ನೆನಪಿಸಿಕೊಳ್ಳಲು ಬಯಸುವುದಿಲ್ಲ. ಆದರೆ ನಾನು ಹಂಚಿಕೊಳ್ಳಲು ಬಯಸುವುದೇನೆಂದರೆ, ಕೆಲವು ವರ್ಷಗಳ ನಂತರ ನಾರಾಯಣನ ಮೇಲೆ ಹಲ್ಲೆ ಮಾಡಿದ ವ್ಯಕ್ತಿಯೇ ಅಳಿಕೆಯ ಶಾಲೆಯಲ್ಲಿ ತನ್ನ ಮಗನನ್ನು ಸೇರಿಸಲು ಬಂದದ್ದು. ನಾರಾಯಣನು ವಿಶಾಲ ಹೃದಯದಿಂದ ಅವನ ಮಗನಿಗೆ ಶಾಲೆಯಲ್ಲಿ ಪ್ರವೇಶ ಕೊಟ್ಟ. ನಾರಾಯಣನ ಉದಾರತೆ ಮತ್ತು ಕ್ಷಮಾಗುಣಗಳನ್ನು ಕಂಡು ನಾನು ಬೆರಗಾದೆ. ಅವನ ವ್ಯಕ್ತಿತ್ವ ಅಂಥದ್ದು. ಬುದ್ಧಿ, ಹೃದಯ ಮತ್ತು ಹಸ್ತಗಳಿಂದ ಹೊರಸೂಸುವ ಅಪರೂಪದ ಅಪ್ಪಟ ಗುಣಗಳ ಒಂದು ಸಾಕಾರ ರೂಪ. ಈಗ ನಿಮಗೆಲ್ಲ ತಿಳಿಯಿತೇ ನಾರಾಯಣನು ನನ್ನ ದೇಶದ ಮಕುಟಮಣಿಗಳಲ್ಲಿ ಒಬ್ಬನೆಂದು ನಾನು ಏಕೆ ಪರಿಗಣಿಸುತ್ತೇನೆ ಎಂಬುದು? ಭಾರತದ ರಾಷ್ಟ್ರಪತಿಗಳಾಗಿದ್ದ Doctor A P J Abdul Kalam ಹೇಳಿದ್ದಾರೆ, ಕನಸು ಎಂದರೆ ನೀವು ನಿದ್ರೆಯಲ್ಲಿ ಕಾಣುವುದಲ್ಲ, ನಿಮ್ಮನ್ನು ನಿದ್ರಿಸಲು ಬಿಡದಿರುವುದು ಎಂದು. ನಾರಾಯಣನ ಜೀವನವು ಈ ವಿಚಾರವನ್ನು ಪ್ರತಿಫಲಿಸುತ್ತಿತ್ತು. ದೇಶವನ್ನು ಬಡಿದೆಬ್ಬಿಸುವ ವಿರಾಟ್ ಮಿಷನರಿ ಸಂಸ್ಥೆಯ ಅವನ ಕನಸು ಈಗ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರಿಂದ ಮಾನವ ಬುದ್ಧಿಗೆ ನಿಲುಕದ ರೀತಿಯಲ್ಲಿ ಸಾಕಾರವಾಗುತ್ತಿದೆ. ಅದರ ಬೀಜವನ್ನು ನೆಟ್ಟಾಗ ನಾನು ಅಲ್ಲಿದ್ದೆ. ಅದು ಬಲಿಷ್ಠ ವೃಕ್ಷವಾಗುವುದನ್ನೂ ನಾನು ನೋಡಿದೆ. ಅದು ಚಂಡಮಾರುತದ ಹೊಡೆತಕ್ಕೂ ನಲುಗಲಾರದು. ಸಾವಿರಾರು ನಾರಾಯಣ ಭಟ್ಟರು ಅದರ ನೆರಳಿನಲ್ಲಿ ಕುಳಿತಿದ್ದಾರೆ. ಶ್ರೀ ಮಡಿಯಾಲ ನಾರಾಯಣ ಭಟ್ ಎಂಬ ಏಕ ವ್ಯಕ್ತಿಯ ಸಾಧನೆಯ ಫಲಾನುಭವಿಗಳು ಅವರು. ದೈವಿ ಕಾಂತಿಯುಕ್ತ ದೀಪವು ಎಂದೂ ಉರಿದು ಭಸ್ಮವಾಗುವುದಿಲ್ಲ. ಅದು ಉರಿಯುತ್ತಲೇ ಇರುವುದು. ಅವನ ಮಿಷನ್ ಮುಂದುವರಿಯುವುದು.